ನಮ್ಮ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಮ್ಮಿಂದ ದೂರ ಆಗಬೇಕು, ನಮ್ಮ ಬದುಕಲ್ಲೂ ತಕ್ಕ ಮಟ್ಟಿಗಾದರೂ ನೆಮ್ಮದಿ ಅನ್ನೋದು ಬೇಕು ಅಂತ ಅನ್ನೋದಾದರೆ ಗುರುಗಳ ಸೇವೆನೇ ನಮಗಿರುವಂತಹ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನನಗೊಬ್ಬರು ಕಮೆಂಟ್ ಮೂಲಕ ಕೇಳಿದರು ಮಡಿ ಬಗ್ಗೆ ತಿಳಿಸ್ಕೊಡಿ ಅಂತ. ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು ಬೇಕು ಅಂತ ಅನ್ನೋರು. ಹಾಗೆ ಮಡಿ ಬಗ್ಗೆ ಚಿಕ್ಕದಾಗಿ ಒಂದೆರಡು ಮಾತುಗಳನ್ನ ಹೇಳ್ತಾ, ನಾಳೆಯ ಗುರುವಾರ ಬಹಳ ವಿಶೇಷವಾಗಿ ಬರ್ತಿದೆ. ಏನಿದೆ ಆ ವಿಶೇಷತೆ ನಾಳೆಯ ಗುರುವಾರದಲ್ಲಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಗುರುಗಳ ಸೇವೆಗೆ ಅಂತ ಮಾತ್ರ ಅಲ್ಲ, ಯಾವುದೇ ಪೂಜೆ ಪುನಸ್ಕಾರನ ಮಾಡಬೇಕಾದ್ರೂ ಅಂತರಂಗ ಮತ್ತು ಬಹಿರಂಗ ಮಡಿ ಅನ್ನೋದು ಬಹಳ ಮುಖ್ಯ. ಇವಾಗ ನಾಳೆ ಗುರುವಾರ ಬರ್ತಿದೆ, ಗುರುಗಳ ಸೇವೆನ ಮಾಡಬೇಕು ಅಂತ ಹೇಳಿ ಮನೆಯನ್ನೆಲ್ಲ ಗಂಜಲ ಹಾಕಿ ಒರೆಸೋದು, ಮತ್ತು ತಲೆಯಿಂದ ಸ್ನಾನ ಮಾಡೋದು, ರಾಯರ ಫೋಟೋ ಇಡೋ ಕಡೆ ತುಂಬ ಶುದ್ಧವಾಗಿ ಇಡೋದು, ತುಪ್ಪದಿಂದ ದೀಪನ ಹಚ್ಚೋದು, ಹೂಗಳನ್ನ ಅರ್ಪಿಸೋದು ರಾಯರಿಗೆ, ಇದನ್ನೆಲ್ಲ ಮಾಡಿ ನಾವು ಮಡಿಯಿಂದ ಪೂಜೆ ಮಾಡ್ತಿದ್ದೀವಿ ಅಂತ ಹೇಳಿ ಮಾಡಿದ್ರೆ ಸಾಕಾಗಲ್ಲ. ಅಂತರಂಗ ಮಡಿ ಕೂಡ ಬಹಳ ಮುಖ್ಯ. ಅಂದರೆ ನಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೋಬೇಕು, ಯಾವುದೇ ರೀತಿ ಕೆಟ್ಟ ಭಾವನೆಗಳು ಬರಬಾರ್ದು. ಕೆಟ್ಟ ಭಾವನೆಗಳು ಅಥವಾ ಕೆಟ್ಟ ಯೋಚನೆಗಳು ಅಂತ ಅಂದರೆ ನಾವು ವಿನಾಕಾರಣ ಬೇರೆಯವ್ರನ್ನ ದ್ವೇಷ ಮಾಡಬಾರ್ದು, ಮತ್ತು ಬೇರೆಯವ್ರನ್ನ ನೋಡಿ ಅಸೂಯೆ ಪಡಬಾರ್ದು, ಬೇರೆಯವ್ರನ್ನ ನಿಂದನೆ ಮಾಡಬಾರ್ದು. ಮನಸ್ಸಲ್ಲಿ ಈ ರೀತಿಯಾದ ನಾನಾ ಯೋಚನೆಗಳನ್ನ ಇಟ್ಕೊಂಡು ಮನೆಯನ್ನೆಲ್ಲ ಮಡಿ ಮಾಡಿ ರಾಯರಿಗೆ ಸೇವೆ ಸಲ್ಲಿಸಿದ್ರೆ ಅದು ಸಲ್ಲಲ್ಲ. ಮನಸ್ಸನ್ನು ಕೂಡ ಮಡಿ ಮಾಡೋ ಪ್ರಯತ್ನನ ಮಾಡಬೇಕು. ಸಡನ್ನಾಗಿ ಯಾವುದೂ ಕೂಡ ಆಗಲ್ಲ. ಮನೆನ ಕ್ಲೀನ್ ಮಾಡಿ ಮಡಿ ಮಾಡಿದಷ್ಟು ಸುಲಭ ಅಲ್ಲ ಮನಸ್ಸನ್ನು ಮಡಿಯಾಗಿ ಇಡೋದು, ಬಹಳ ಕಷ್ಟ. ಆದರೆ ಪ್ರಯತ್ನ ಪಟ್ಟಾಗ ಎಲ್ಲವೂ ಕೂಡ ಸುಲಭ ಆಗುತ್ತೆ. ಮನಸ್ಸಿನ ಮಡಿ ಹಾಗೆ ಮನೆಯ ಮಡಿ ಅಂದರೆ ಅಂತರಂಗ ಮತ್ತು ಬಹಿರಂಗವಾದ ಮಡಿಯಿಂದ ನಾವು ಗುರುಗಳ ಸೇವೆನ ಮಾಡಿದ್ರೆ ಹೆಚ್ಚಿನ ಅನುಗ್ರಹ ಮತ್ತು ಆಶೀರ್ವಾದನ ಪಡ್ಕೋಬಹುದು. ಇರಬೇಕು ರಾಯರ ಪೂಜೆಲಿ ಮಡಿ ಮೈಲ್ಗೆ ಅನ್ನೋದು. ಹಂಗನ್ಬಿಟ್ಟು ಅತಿಯಾಗಿ ಇರೋದು ಬೇಡ, ಭಯ ಪಡೋದು ಬೇಡ. ಏನೋ ಮಾಡಿಬಿಡ್ತಾರೆ rayaru, ನಾವು ಏನಾದರೂ ಮೈಲ್ಗೆ ಮಾಡಿಬಿಟ್ರೆ, ಮಡಿಯಿಂದ ಮಾಡದೇ ಇದ್ದರೆ ಅಂತ ಎಲ್ಲ ಯೋಚನೆ ಮಾಡಬೇಡಿ. ರಾಘವೇಂದ್ರ ಸ್ವಾಮಿಗಳು ಯಾರಿಗೂ ಕೂಡ ಶಾಪ ಕೊಡಲ್ಲ, ಯಾರಿಗೂ ಕೂಡ ಒಂದು ರೀತಿ ದೋಷಕ್ಕೆ ಒಳಗಡೆ ಮಾಡಲ್ಲ. ಬದಲಾಗಿ ಅಪಾರವಾದ ಕರುಣೆನ ಕೊಟ್ಟು ಅನುಗ್ರಹನ ಮಾಡ್ತಾರೆ. ನಾವು ತಪ್ಪು ಮಾಡಬಾರ್ದು. ಮಡಿ ಮೈಲ್ಗೆಯಿಂದ ಆದಷ್ಟು ತಿಳ್ಕೊಂಡು ಅವ್ರ ಸೇವೆನ ಮಾಡಬೇಕು. ಇನ್ನು ನಾಳೆಯ ಗುರುವಾರ ತುಂಬ ವರ್ಷಗಳ ನಂತರ ಹುಣ್ಣಿಮೆಯೊಂದಿಗೆ ಬರ್ತಿದೆ. ಅಷ್ಟು ಮಾತ್ರ ಅಲ್ಲ, ನಾಳೆ ದತ್ತಾತ್ರೇಯ ಜಯಂತಿ ಕೂಡ ಇದೆ. ಗುರು ರಾಘವೇಂದ್ರ ಸ್ವಾಮಿಗಳ ಹೆಚ್ಚಿನ ಅನುಗ್ರಹ ಮತ್ತು ಆಶೀರ್ವಾದಕ್ಕಾಗಿ ನಿಮ್ಮ ಮನೆಗಳಲ್ಲಿ ರಾಯರ ಸೇವೆನ ನಿಷ್ಠೆ ಶ್ರದ್ಧೆ ಭಕ್ತಿಯೊಂದಿಗೆ ಮಾಡಿ. ಹೀಗೇ ಮಾಡಬೇಕು, ಹೀಗೆ ಮಾಡಬಾರ್ದು ಅಂತ ಏನಿಲ್ಲ. ನಿಮಗೆ ಹೇಗೆ ರಾಘವೇಂದ್ರ ಸ್ವಾಮಿಗಳು ಸೇವೆ ಮಾಡೋದಕ್ಕೆ ಮನಸ್ಸು ಕೊಡ್ತಾರೋ ಅದರ ಅನುಸಾರವಾಗಿ ಶ್ರದ್ಧೆ ಭಕ್ತಿ ನಿಷ್ಠೆಯೊಂದಿಗೆ ಗುರುಗಳ ಸೇವೆನ ಮಾಡಿ ಗುರುಗಳ ಅನುಗ್ರಹ ಆಶೀರ್ವಾದನ ಹೆಚ್ಚಾಗಿ ಪಡ್ಕೊಳ್ಳಿ. ಮನೇಲಿ ಸೇವೆ ಮಾಡೋದಕ್ಕೆ ರಾಯರ್ದು ಸಾಧ್ಯ ಇಲ್ಲ ಅಂತ ಅನ್ನೋರು ರಾಘವೇಂದ್ರ ಸ್ವಾಮಿ ಮಠಗಳಿಗೆ ಹೋಗಿ ಅಲ್ಲೂ ಕೂಡ ರಾಯರ ದರ್ಶನನ ಪಡೆದು ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣ ನಮಸ್ಕಾರ ಮಾಡೋದ್ರ ಮೂಲಕ ಗುರುಗಳ ಸೇವೆನ ಮಾಡಿ ಗುರುಗಳ ಹೆಚ್ಚಿನ ಅನುಗ್ರಹ ಆಶೀರ್ವಾದನ ಪಡ್ಕೋಬಹುದು. ನಾಳೆ ಹುಣ್ಣಿಮೆ ಇರೋದ್ರಿಂದ ಮನೇಲಿ ಸ್ವಲ್ಪ ಇವಾಗ ಪ್ರತಿ ಗುರುವಾರ ರಾಯರಿಗೆ ಸೇವೆ ಮಾಡ್ತಿರ್ತೀರಲ್ವ, ಒಂಚೂರು ಏನಾದರೂ ವಿಶೇಷವಾಗಿ ಮಾಡಬೇಕು ಅಂತ ಅಂದರೆ ನೀವು ಸ್ತೋತ್ರ ಪಾರಾಯಣನ ಮಾಡ್ಬೋದು. ರಾಘವೇಂದ್ರ ಸ್ವಾಮಿಗಳಿಗೆ ಸ್ತೋತ್ರ ಪಾರಾಯಣ ಅಂದರೂ ಕೂಡ ತುಂಬ ಇಷ್ಟ ಆಗುತ್ತೆ. ಸ್ತೋತ್ರ ಪ್ರಿಯರು ರಾಘವೇಂದ್ರ ಸ್ವಾಮಿಗಳು. ಜೊತೆಗೆ ನೀವು ಏನಾದರೂ ಇನ್ನೂ ವಿಶೇಷವಾಗಿ ಮಾಡ್ತೀವಿ ರಾಯರಿಗೆ ಸೇವೆನ ನಾಳೆ ಹುಣ್ಣಿಮೆ ಇರೋದ್ರಿಂದ ಅಂದರೆ ಒಂದು ಐದು ತುಪ್ಪದ ದೀಪಗಳನ್ನ ಹಚ್ಚಿ ರಾಯರಿಗೆ ಆರತಿನ ಮಾಡ್ಬೋದು. ಹಾಗೆ ರಾಯರಿಗೆ ವಿಶೇಷವಾಗಿ ಅಲಂಕಾರನ ಮಾಡ್ಬೋದು. ಏನೇ ಮಾಡಿ ರಾಯರ ಸೇವೆ ಅಂತ ಹೇಳಿ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಮಾಡಿ. ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ಪರವಾಗಿಲ್ಲ, ರಾಘವೇಂದ್ರ ಸ್ವಾಮಿಯವ್ರ ಫೋಟೋನ ಇಟ್ಟು ಎರಡು ತುಪ್ಪದ ದೀಪನ ಹಚ್ಚಿ ಒಂದು ದಳ ತುಳಸಿ ಇಲ್ಲ ಯಾವುದಾದ್ರೂ ಒಂದು ಬಣ್ಣದ ಹೂವನ್ನ ಇಟ್ಟು ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ರಾಘವೇಂದ್ರ ಸ್ವಾಮಿಗಳು ಅಲ್ಲೂ ಕೂಡ ನಿಮಗೆ ಬಂದು ಅನುಗ್ರಹ ಆಶೀರ್ವಾದನ ಮಾಡೇ ಮಾಡ್ತಾರೆ. ಯಾವುದೋ ಒಂದು ರೂಪದಲ್ಲಿ ಗುರುಗಳು ಸೇವೆನ ಸ್ವೀಕಾರ ಮಾಡೋದಕ್ಕೆ ಬಂದೇ ಬರ್ತಾರೆ. ನಾವು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಗುರುಗಳ ಸೇವೆನ ಮಾಡಬೇಕು. ಆದಷ್ಟು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲೇ ಮಾಡಿ. ಇವಾಗಂತೂ ಚಳಿಗಾಲ ಇದೆ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಬೇರೆ ದಿನಗಳ ಹಾಗೆ ಅಲ್ವೇ ಅಲ್ಲ, ಇವಾಗಂತೂ ಈಗ ಸ್ವಲ್ಪ ದಿನದಿಂದ ವಿಪರೀತವಾದ ಚಳಿ ಕೂಡ ಇದೆ. ಆದರೂ ಪರವಾಗಿಲ್ಲ, ಏನೂ ಆಗಲ್ಲ, rayaru ನಿಮಗೆ ಶಕ್ತಿನ ಕೊಡ್ತಾರೆ ಅವ್ರ ಸೇವೆನ ಮಾಡೋದಕ್ಕೆ. ಬೇಗ ಎದ್ದು ನೀವು ಗುರುಗಳ ಸೇವೆನ ಮಾಡಿ ಗುರುಗಳ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ನಮ್ಮ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಮ್ಮಿಂದ ದೂರ ಆಗಬೇಕು, ನಮ್ಮ ಬದುಕಲ್ಲೂ ತಕ್ಕ ಮಟ್ಟಿಗಾದರೂ ನೆಮ್ಮದಿ ಅನ್ನೋದು ಬೇಕು ಅಂತ ಅನ್ನೋದಾದರೆ ಗುರುಗಳ ಸೇವೆನೇ ನಮಗಿರುವಂತಹ ಮಾರ್ಗ. ಆ ಗುರುಗಳ ಸೇವೆಯಿಂದನೇ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ನಮ್ಮಿಂದ ದೂರ ಆಗಿ ನೆಮ್ಮದಿ ಅನ್ನೋದು ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಗುರುಗಳ ಸೇವೆನ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಯಾವುದೇ ರಾಯರ ಸೇವೆನ ನಾವು ಮನೆಗಳಲ್ಲೇ ಮಾಡಲಿ ಅಥವಾ ರಾಯರ ಮಠಗಳಿಗೆ ಹೋಗಿ ಮಾಡೋದಾಗ್ಲಿ, ಅದಕ್ಕೆ ರಾಯರ ಅನುಗ್ರಹ, ಅವರ ಇಚ್ಛೆ, ಅವರ ಆಶೀರ್ವಾದ ಇದ್ದರೆ ಮಾತ್ರ ಮಾಡೋದಕ್ಕೆ ಸಾಧ್ಯ ಆಗೋದು. ಎಷ್ಟೋ ಬಾರಿ ಕೆಲವರು ಈ ಗುರುವಾರದಿಂದ ನಾವು ಕೂಡ ಮನೇಲಿ ರಾಯರ ಸೇವೆನ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತಾರೆ. ಏನೋ ಒಂದು ರೀತಿಯ ಅಡೆತಡೆಗಳು ಬಂದು ಗುರುಗಳ ಸೇವೆನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇನ್ನೂ ಕೆಲವರು ಎಷ್ಟೋ ವರ್ಷಗಳಿಂದ ನಾವು ಕೂಡ ನಮ್ಮ ಮನೇಲಿ ಗುರುಗಳ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದೂ ಕೂಡ ಕೆಲವ್ರಿಗೆ ಸಾಧ್ಯ ಆಗಲ್ಲ. ಯಾಕಂತ ಅಂದರೆ ನಾವು ಏನೇ ಒಂದು ರಾಯರ ಸೇವೆ ಅಂತ ಹೇಳಿ ಮಾಡಬೇಕಾದ್ರೆ ಅದಕ್ಕೆ ರಾಯರ ಇಚ್ಛೆ ಇರಬೇಕು, ಅವರ ಅನುಗ್ರಹ, ಅವರ ಆಶೀರ್ವಾದ ಇರಬೇಕು. ಹಾಗಾಗಿ ರಾಯರ ಹತ್ರ ಮೊದಲು ಬೇಡ್ಕೊಳ್ಳಿ, ನಾವು ನಮ್ಮ ಮನೆಗಳಲ್ಲಿ ನಿಮ್ಮ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಗುರುಗಳೇ, ಅದಕ್ಕೆ ನಿಮ್ಮ ಅನುಗ್ರಹ ಆಶೀರ್ವಾದ ಇರಲಿ ಅಂತ ಹೇಳಿ ರಾಯರ ಹತ್ರ ಒಮ್ಮೆ ಬೇಡ್ಕೊಳ್ಳಿ. ಏನಾದರೂ rayaru ಒಂದು ಬಾರಿ ನಿಮಗೆ ಅನುಗ್ರಹ ಆಶೀರ್ವಾದನ ಮಾಡಿದ್ರೆ ನಿಮ್ಮ ಬದುಕಲ್ಲಿರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿಮ್ಮಿಂದ ದೂರ ಆಗಿ rayaru ಕೂಡ ನಿಮ್ಮ ಮನೆಗಳಲ್ಲಿ ಬಂದು ಸೇವೆನ ಸ್ವೀಕಾರ ಮಾಡ್ತಾರೆ. ಅವ್ರು ಅಂದ್ಕೊಂಡಿದ್ದ ರೀತಿಲೇ ಸೇವೆನ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಮೊದಲು ನೀವು ರಾಯರ ಹತ್ರ ಬೇಡ್ಕೊಳ್ಳಿ, ನಮಗೂ ನಿಮ್ಮ ಸೇವಾ ಭಾಗ್ಯನ ಕೊಡಿ ಅಂತ ಹೇಳಿ. ಒಂದು ಮನೇಲಾದರೂ ಸೇವೆನ ಮಾಡಿ ಗುರುಗಳದು, ಇಲ್ಲ ರಾಯರ ಮಠಗಳಿಗೆ ಹೋಗಿ ಪ್ರತಿ ಗುರುವಾರ ಅಲ್ಲಿ ಆದರೂ ನೀವು ಸೇವೆನ ಮಾಡ್ಬೋದು. ಏನೇ ಸೇವೆ ಮಾಡಬೇಕಂದ್ರೂ ಮೊದಲನೇದಾಗಿ ಗುರುಗಳ ಅನುಗ್ರಹ ಇರಬೇಕು. ಹಾಗಾಗಿ ಒಮ್ಮೆ ಗುರುಗಳ ಹತ್ರ ಬೇಡ್ಕೊಂಡು ಗುರುಗಳ ಸೇವೆನ ಮಾಡಿ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಗುರುಗಳು ನಿಮ್ಮಿಂದ ದೂರ ಮಾಡಿ ನೆಮ್ಮದಿ ಅನ್ನೋದನ್ನ ಕರುಣಿಸ್ತಾರೆ. ನಾಳೆ ಬರ್ತಿರುವಂತಹ ಗುರುವಾರನ ಯಾರೂ ಕೂಡ ಮಿಸ್ ಮಾಡ್ಕೊಳ್ದೆ ನಿಮ್ಮನೆಗಳಲ್ಲಿ ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಗುರುಗಳ ಸೇವೆನ ಮಾಡಿ ಗುರುಗಳ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.